ಆತ್ಮೀಯ ಸಮಸ್ತ NPS ನೌಕರ ಬಾಂಧವರೇ ಹಾಗೂ NPS ಹೋಗಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಇರ್ತಕ್ಕಂಥ ಸಮಸ್ತ ಸರ್ಕಾರಿ ನೌಕರ ಬಾಂಧವರೇ, ಇವತ್ತಿನ ದಿವಸ ಏನು NPS ನೌಕರ ಪಾಲಿಗೆ ಒಂದು ಕರಾಳ ದಿನ ಅಂತ ಹೇಳಿ ನಾವು ಭಾವಿಸ್ಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ರಾಜ್ಯ ಸರ್ಕಾರ ಜಾರಿಗೆ ಬಂದ ನಂತರ, ಹೊಸ ಸರ್ಕಾರ ಬಂದ ನಂತರ ನಾವು NPS ಅನ್ನು ರದ್ದುಗೊಳಿಸುವ ಭರವಸೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ತಮ್ಮ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ದರು, ಅದರಂತೆಯೇ ಸುಮಾರು 4 ಮೀಟಿಂಗ್ಗಳನ್ನು ಅವರೊಂದಿಗೆ ಮಾಡಿದ್ದೀವಿ. ಹಾಗೆಯೇ ಉಪಮುಖ್ಯಮಂತ್ರಿಯವರೊಂದಿಗೆ 3ಕ್ಕೂ ಹೆಚ್ಚು ಮೀಟಿಂಗ್ಗಳನ್ನು ಮಾಡಿದ್ದೀವಿ. ಈ ಮೀಟಿಂಗ್ಗಳ ಅಂತಿಮವಾಗಿ ಅವ್ರು ಹೇಳಿರುವಂಥ ಮಾತು, ನಾವೇನು ಪಕ್ಷದಲ್ಲಿ ಪ್ರಣಾಳಿಕೆಯಲ್ಲಿ ಭರವಸೆ ಕೊಟ್ಟಿದ್ದೀವೋ ಅದರಂತೆ NPS ಅನ್ನು ರದ್ದುಗೊಳಿಸ್ತೇವೆ, ಆದರೆ ಅದರ ಮುಂಚೆ ಒಂದು FDಯಿಂದ ಒಂದು ರಿಪೋರ್ಟನ್ನು ತಗೊಂಡು ನಾವು ಕ್ಯಾಬಿನೆಟ್ಟಲ್ಲಿ ಇಟ್ಟುಬಿಟ್ಟು ಆ ವಿಷಯದಲ್ಲಿ ಒಂದು ನಿರ್ಣಯ ಕೈಗೊಳ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಜುಲೈಯಲ್ಲೂ ಕೂಡ ಒಂದು ಮೀಟಿಂಗನ್ನು ಮಾನ್ಯ ಮುಖ್ಯಮಂತ್ರಿಯವರೇ ಫಿಕ್ಸ್ ಮಾಡಿದರು ಮತ್ತು ಅದನ್ನು ಅವರೇ ಬೇಡ ಈಗ ಮೀಟಿಂಗು ಅನ್ನುವಂಥದ್ದನ್ನು ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ, ನಾನು ಈಗಾಗಲೇ FD ಅವರಿಗೆ ಒಂದು ಡೈರೆಕ್ಷನನ್ನು ಕೊಟ್ಟಿದ್ದೀನಿ, ಒಂದು ರಿಪೋರ್ಟನ್ನು ನೀವು ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡಿ ಅನ್ನುವಂಥ ರಿಪೋರ್ಟ್ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆ ಸೂಚನೆಯನ್ನು ನಮ್ಮ ಎದುರುಗಡೆನೂ ಕೂಡ ಕೊಟ್ಟಿದ್ರು, ಒಂದು ರಿಪೋರ್ಟನ್ನು ನೀವು ಕ್ಯಾಬಿನೆಟ್ಟಿಗೆ ಸಬ್ಮಿಟ್ ಮಾಡಿ ಅಂತ. ಅದೇ ನಿಟ್ಟಿನಲ್ಲಿ FDA ಹಿರಿಯ ಅಧಿಕಾರಿಗಳು ಒಂದು ರಿಸರ್ಚ್ ಕಮಿಟಿಯನ್ನು ಮಾಡಿಕೊಂಡು ಈ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು NPS ಅನ್ನು 4 ರಾಜ್ಯಗಳಲ್ಲಿ NPS ಅನ್ನು ರದ್ದುಗೊಳಿಸಿದಾರೋ ಅದರ ಮಾಹಿತಿಯನ್ನು ನನ್ನಿಂದ ಪಡೆದು ನಾವು ಆ ಒಂದು ರಿಪೋರ್ಟನ್ನು ಅವರು ರೆಡಿ ಮಾಡಿ ಕ್ಯಾಬಿನೆಟ್ಟಿಗೆ ಇಡೋದಕ್ಕೆ ರೆಡಿಯಾಗಿದ್ದರು. ಮುಖ್ಯಮಂತ್ರಿ ಅವರು ಸೂಚನೆ ಕೊಟ್ಟ ತಕ್ಷಣವೇ ನಾವು ಇದನ್ನು ಕ್ಯಾಬಿನೆಟ್ಟಿಗೆ ಇಡ್ತೀವಿ ಅನ್ನುವಂಥ ಮಾತನ್ನು ಕೂಡ ನನಗೆ ನಮ್ಮ FDA ಹಿರಿಯ ಅಧಿಕಾರಿಗಳು ನನಗೆ ಆ ಮಾತನ್ನು ಕೂಡ ನನ್ನೊಂದಿಗೆ ಹಂಚಿಕೊಂಡಿದ್ದರು. ಆದರೆ ಇನ್ ಮಿಡ್ಲ್ ತಕ್ಷಣನೇ ಒಂದು ಕಮಿಟಿ ಇವತ್ತು ಆಗಿ ಹೊರಹೊಮ್ಮಿದೆ. 2018ರಲ್ಲಿ ಒಂದು ಕಮಿಟಿ ಆಗಿದೆ, 2023ರಲ್ಲಿ ಒಂದು ಕಮಿಟಿ ಆಗಿದೆ. ಈ ಕಮಿಟಿ ಅನ್ನುವಂಥ ವಿಚಾರವನ್ನು ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ ನಿರಂತರವಾಗಿ ವಿರೋಧಿಸ್ಕೊಂಡು ಬಂದಿದೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲೆಲ್ಲ ಕಮಿಟಿಯನ್ನು ಮಾಡಿದರೋ, ಯಾವ ರಾಜ್ಯಗಳಲ್ಲಿ ಕಮಿಟಿಯನ್ನು ಮಾಡಿದರೋ ಅಲ್ಲೆಲ್ಲೂ NPS ರದ್ದಾಗಿಲ್ಲ. ಈಗ 4 ರಾಜ್ಯಗಳಲ್ಲಿ ಏನು NPS ರದ್ದಾಗಿದೆಯೋ, ರಾಜಸ್ಥಾನ, ಛತ್ತೀಸ್ಗಢ, ಹಿಮಾಚಲ ಪ್ರದೇಶ, ಜಾರ್ಖಂಡ್, ಇಲ್ಲೆಲ್ಲೂ ಕಮಿಟಿಗಳನ್ನು ಮಾಡಿಲ್ಲ. ಸರ್ಕಾರವೇ ಒಂದು ಏನು ನೌಕರರ ಜೊತೆಗೆ ಮಾಡ್ಕೊಂಡಿರುವಂಥ ಒಂದು ಕಮಿಟ್ಮೆಂಟಿನ ಹಿನ್ನೆಲೆಯಲ್ಲಿ NPS ಅನ್ನು ರದ್ದುಗೊಳಿಸಿದೆ. ಆದರೆ ಈಗ ನಾವೇನು ಎಲ್ಲರನ್ನೂ ಕೂಡ ಏನು ನಾಳೆ ಈ ಕಮಿಟಿ FD ರಿಪೋರ್ಟನ್ನು ಕ್ಯಾಬಿನೆಟ್ಟಿಗೆ ಇಡುತ್ತೆ, ಕ್ಯಾಬಿನೆಟ್ಟಲ್ಲಿ NPS ಅನ್ನು ರದ್ದುಗೊಳಿಸುವಂಥ ವಿಷಯಕ್ಕೆ ವೇದಿಕೆ ಸಜ್ಜಾದಂಥ ಸಂದರ್ಭದಲ್ಲಿ ಇವತ್ತು ಒಂದು ಕಮಿಟಿ ಹೊರಗಡೆ ಬರೋದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನು ಸಮಸ್ತ NPS ನೌಕರರು ಮತ್ತು ರಾಜ್ಯಾದ್ಯಂತ NPS ಹೋಗಬೇಕು ಅನ್ನುವಂಥ ಬಯಸ್ತಕ್ಕಂಥ ಮನಸ್ಸುಗಳು ಇವತ್ತು ಅವಲೋಕನ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಯವರ ಜೊತೆಗೆ ಮೀಟಿಂಗ್ ಆದಾಗ ನಾವು ಕಮಿಟಿ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀವಿ, ಅದನ್ನು ಮುಖ್ಯಮಂತ್ರಿಯವರು ಒಪ್ಪಿದ್ರು. ಆದರೆ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಅವರು ಯಾವಾಗ NPS ವಿಚಾರನ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಕಮಿಟಿಯನ್ನು ಪ್ರಸ್ತಾಪ ಮಾಡೋದು. ಇವತ್ತು ಆ ಕಮಿಟಿ ಮತ್ತೊಮ್ಮೆ ಕಮಿಟಿ ಆಗಿರ್ತಕ್ಕಂಥದ್ದು NPS ಅನ್ನ ಸಂಪೂರ್ಣವಾಗಿ NPS ವಿಚಾರ ರದ್ದತಿ ವಿಚಾರ ಹಿಂದಕ್ಕೆ ಹೋದಂಗೆ ಹಿಂದಕ್ಕೆ ಚಲಿಸದಂಗೆ ಆಗಿದೆ. ಆ ದೃಷ್ಟಿಯಿಂದ ನಾನು ಕೇಳ್ತಾ ಇರ್ತಕ್ಕಂಥದ್ದು, ಇವತ್ತು NPS ರದ್ದತಿಗೆ ಸರ್ಕಾರ ವಿರುದ್ಧವಾಗಿಲ್ಲ. ಇವತ್ತು ಅದಕ್ಕೆ ಯಾರು ಅದರ ರದ್ದತಿಗೆ ತಡೆಯಾಗಿರ್ತಕ್ಕಂಥವ್ರು ಯಾರು ಅನ್ನುವಂಥದ್ದನ್ನು ನೀವು ಅವಲೋಕನೆ ಮಾಡಬೇಕು. ಇವತ್ತು ಆದೇಶದಲ್ಲೂ ಕೂಡ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರ ಒಂದು ನಾವೇನೇ ಅದನ್ನು ಮಾಡಿಸಿದೀವಿ ಅನ್ನುವಂಥದ್ದನ್ನು ಸೀಲ್ ಹಾಕಿ ಅದನ್ನು ಬಿಟ್ಟಿರೋದನ್ನು ತಾವೆಲ್ಲರನ್ನೂ ಕೂಡ ಗಮನಿಸಿದ್ದೀರಿ. ನಾನು ಈ ಮುಂದಿನ ದಿನಗಳಲ್ಲಿ ನಾವು ಈ ತಡೆಗಳನ್ನು ನಿವಾರಿಸಿಕೊಂಡು ಇವತ್ತು NPS ರದ್ದತಿಗೆ ಹೋಗಬೇಕಾದಂಥ ಅಗತ್ಯ ಇದೆ. ಇವತ್ತು ಸರ್ಕಾರ NPS ರದ್ದತಿಗೆ ವಿರುದ್ಧ ಇದೆ ಅನ್ನೋದಕ್ಕಿಂತ ನಮ್ಮ ಜೊತೆಗೆ ಇರ್ತಕ್ಕಂಥವ್ರು ಇವತ್ತು ನಮಗೆ ಒಂದು ತಡೆಯನ್ನು ಉಂಟು ಮಾಡಿದ್ದಾರೆ. ಆ ತಡೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ NPS ನೌಕರರು ಮತ್ತು ಎಲ್ಲ NPS ಹೋಗಬೇಕು ಅನ್ನುವಂಥ ಸರ್ಕಾರಿ ನೌಕರರು ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾರ್ಯನಿರ್ವಹಿಸಬೇಕು. ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘದೊಂದಿಗೆ ಕೈ ಜೋಡಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸಮಸ್ತ ನೌಕರರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ.